ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ನಿವೃತ್ತ ಎಲ್ಲ ಇಪಿಎಸ್ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ 7,500 ರು ಪಿಂಚಣಿ ಹಾಗೂ ಆರೋಗ್ಯ ವಿಮೆ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ನೀಡಬೇಕೆಂದು ಎನ್ಎಸಿ ರಾಜ್ಯಾಧ್ಯಕ್ಷ ಜಿಎಸ್ಎಂ ಸ್ವಾಮಿ ಆಗ್ರಹಿಸಿದರು. ಅವರು ಇಂದು ನಗರದ ಸರ್ಕಾರಿ ನೌಕರರ ಭವನದಲ್ಲಿರುವ ನೂತನ ಎನ್ಎಸಿ ಘಟಕವನ್ನು ಉದ್ಘಾಟಿಸಿ ಮಾತನಾಡಿ, ನಿವೃತ್ತ ನೌಕರರಿಗೆ ಡಿಎ, ವಿಧವೆಯರಿಗೆ ಶೇಕಡಾ 10ರಷ್ಟು ಪಿಂಚಣಿ ಕೊಡಬೇಕೆಂಬುದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ ಎಂದು ಹೇಳಿದರು. ಇಪಿಎಸ್ ಕಾರ್ಮಿಕರು ಭವಿಷ್ಯ ನಿಧಿಯಲ್ಲಿ ಹಣ ತೊಡಗಿಸಿದ್ದು, ಈ ಹಣದಿಂದಲೇ ಪಿಂಚಣಿ ಕೊಡಬಹುದಾಗಿದೆ. 90,000 ಕೋಟಿ ಬಡ್ಡಿ ಬರುತ್ತಿದೆ ಎಂದು ಮಾಹಿತಿ ನೀಡಿದರು. 68,000 ಪಿಂಚಣಿದಾರರಿಗೆ 7,500 ರು ಮಾಸಿಕ ಪಿಂಚಣಿ ಕೊಡಬಹುದು. ಈ ನಾಲ್ಕು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಮುಂದಿಟ್ಟು ರಾಷ್ಟ್ರಾದ್ಯಂತ ಪ್ರವಾಸ ಕೈಗೊಂಡು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಎನ್ಎಸಿ ಘಟಕಗಳನ್ನು ಸ್ಥಾಪಿಸುತ್ತಿರುವುದಾಗಿ ತಿಳಿಸಿದರು. ಭಾರತದ 543 ಸಂಸದರನ್ನ ಈಗಾಗಲೇ ಭೇಟಿ ಮಾಡಿ ಸಂಸತ್ನಲ್ಲಿ ತಮ್ಮ ಪರವಾಗಿ ಧ್ವನಿ ಎತ್ತುವಂತೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಸಂಸದರನ್ನ ಆಯ್ಕೆ ಮಾಡುವ ಚುನಾವಣೆ ಪ್ರಕ್ರಿಯೆಯಲ್ಲಿ ಇಪಿಎಸ್ ನೌಕರರ ಪಾತ್ರ ಅತಿ ಮುಖ್ಯ ಎಂದರು. ಇದುವರೆಗೆ ರಾಜ್ಯದ 28 ಸಂಸದರುಗಳು ನಮ್ಮ ಪರವಾಗಿ ಧ್ವನಿ ಎತ್ತಿಲ್ಲ ಎಂದು ದೂರಿದ್ರು. ಅವರು ಕನಿಷ್ಠ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಪರವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುತ್ತಿದ್ದಾರೆ ಎಂದು ಹೇಳಿದರು.
ಸಿಂಗು ಮತ್ತು ನಮ್ಮ ರಮಾಕಾಂತ್ ನರಗುಂದವರು ರಾಷ್ಟ್ರಾದ್ಯಂತ ಪ್ರವಾಸ ಮಾಡ್ತಿದ್ದಾರೆ. ಎಲ್ಲ ರಾಜ್ಯಗಳಿಗೆ ಪ್ರವಾಸ ಮಾಡ್ತಿದ್ದೀವಿ. ಎಲ್ಲ ಕಡೆ ನಾವು ಸಂಘಟನೆ ಮಾಡಿದ್ದೀವಿ. ಮತ್ತು ನಮ್ಮ ಎಲ್ಲ ಭಾರತ ದೇಶದಲ್ಲಿರುವಂತಹ 543 ಎಂಪಿಗಳನ್ನು ನಾವು 10 ಸಾರಿ, 20 ಸಾರಿ ನೋಡಿ ನಾವು ಮನವಿಯನ್ನು ಮಾಡಿದ್ದೀವಿ. ಏನು ಮನವಿ ಮಾಡಿದ್ದೀವಿ? ನೀವು ಪಾರ್ಲಿಮೆಂಟಲ್ಲಿ ನೀವು ಸ್ವಲ್ಪ ಬಾಯಿ ಬಿಡಿ ನಮ್ಮ ಪರವಾಗಿ, ನಾವು ಸಹ ನಿಮ್ಮ ವೋಟರ್ಸು. ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಎಂಪಿಗಳನ್ನು ಗೆಲ್ಲಿಸೋದಕ್ಕೆ ನಮ್ಮ ಇಪಿಎಸ್ ಪಾತ್ರ, ನಿವೃತ್ತರ ನೌಕರರ ಪಾತ್ರ ಅತಿ ಮುಖ್ಯ. ನಮ್ಮ ಸಂಖ್ಯೆ ಅಪಾರವಾಗಿದೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ನಾವು 50,000ದಿಂದ 1 ಲಕ್ಷ ಜನ ಇದ್ದೀವಿ. 1 ಲಕ್ಷ ಜನ ಇಪಿಎಸ್ ಪೆನ್ಷನ್ದಾರರು ಮತ್ತು ಅವರ ಕುಟುಂಬ ಎಲ್ಲ ಸೇರಿದರೆ ನಾವು ಜಾಸ್ತಿ ಆಗ್ತೀವಿ, 3ರಿಂದ 4 ಲಕ್ಷ ಆಗ್ತೀವಿ. ನಿಮ್ಮನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಅಥವಾ ಸೋಲಿಸುವ ನಿಟ್ಟಿನಲ್ಲಿ ನಾವು ಕೈಗೊಂಡ್ರೆ ನೀವು ಸೋಲ್ತೀರಾ ಅಂತ ಒಂದು ಹೇಳಿ ಎಚ್ಚರಿಕೆಯನ್ನು ಸಹ ನಾವೆಲ್ಲ ಕೊಟ್ಟಿದ್ದೀವಿ. ಆದರೆ ಕರ್ನಾಟಕದಲ್ಲಿರುವಂತಹ 28 ಎಂಪಿಗಳಲ್ಲಿ ಒಬ್ಬರು ಸಹ ಪಾರ್ಲಿಮೆಂಟಲ್ಲಿ ಬಾಯ್ಬಿಟ್ಟಿಲ್ಲ. ನಮ್ಮ ಪರವಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ಪಾರ್ಲಿಮೆಂಟ್, ಅವರು ನಮ್ಮ ಇಪಿಎಸ್ ನಿವೃತ್ತ ನೌಕರರಿಗೆ ಒಂದು ಕಾರ್ಮಿಕ ಸಂಘಟನೆಗೆ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಆಗಿದ್ದಾರೆ. ಅವರ ಒಂದು ಕಮಿಟಿಯಲ್ಲಿ ಒಂದು ನಮ್ಮ ಪರವಾಗಿ ಒಂದು ಏನಂತಾರೆ, ನಮಗೆ ಒಂದು ಕೊಟ್ಟಿದ್ದಾರೆ, ಏನು ಅಭಿಪ್ರಾಯ ಕೊಟ್ಟಿದ್ದಾರೆ. ಪಾರ್ಲಿಮೆಂಟರಿ ಕಮಿಟಿಗೆ, ಫೈನಾನ್ಸ್ ಮಿನಿಸ್ಟ್ರಿಗೆ, ಲೇಬರ್ ಮಿನಿಸ್ಟ್ರಿಗೆ ಒಂದು ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಇವರು ಬೇಡಿಕೆ ಅಸಾಮಾನ್ಯವಲ್ಲ.
ಬೇಡಿಕೆ ಅಸಾಮಾನ್ಯವಲ್ಲ, ಇವರ ಬೇಡಿಕೆ ಬಹಳ ಕನಿಷ್ಠ. ಈ ಬೇಡಿಕೆಯನ್ನು ತಕ್ಷಣವೇ ಈಡೇರಿಸಬೇಕು ಅಂತ ಬಸವರಾಜ ಬೊಮ್ಮಾಯಿಯವರು ನಮಗೆ ಒಂದು ಮೆರವಣಿಗೆ ಕೊಟ್ಟಿದ್ದಾರೆ, ಒಂದು ಏನು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಈ ರೆಕಮೆಂಡೇಶನ್ ಏನಾಗಿದೆ, ಲೇಬರ್ ಮಿನಿಸ್ಟ್ರಿಗೆ ಹೋಗಿದೆ. ಲೇಬರ್ ಮಿನಿಸ್ಟರ್ ಜೊತೆ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲ ಮಾತುಕತೆ ನಡೆಸಿದ್ದಾರೆ. ಮೊನ್ನೆ ಹೋದ ವಾರ ಸಹ ಎಲ್ಲ ಡೆಲ್ಲಿಯಲ್ಲಿದ್ದರು. ರಮಾಕಾಂತ್ ನರಗುಂದ್ ಇರ್ಬೋದು, ಸಿಂಗ್ ಇರ್ಬೋದು, ಮತ್ತು ಅಶೋಕ್ ರಾವತ್ ಇರ್ಬೋದು, ಎಲ್ಲ ಟೀಮ್ ಅಲ್ಲಿ ಡೆಲ್ಲಿಯಲ್ಲಿ ಬೀಡ್ಬಿಟ್ಟು ಸತತವಾಗಿ ಪ್ರಯತ್ನ ಮಾಡಿದ್ದೀವಿ. ಏನು ಇಪಿಎಸ್ ಅಧಿಕಾರಿಗಳನ್ನಿರ್ಬೋದು, ಇಪಿಎಸ್ ಡೆಲ್ಲಿಲಿ ಕಮಿಷನರ್ ಇರ್ಬೋದು, ನಾನು ಸಹ ಒಂದು ಸಾರಿ ಡಿಪಿಎಸ್ ಕಮಿಷನರ್ ಆಫೀಸ್ಗೆ ನಾನು ಸಹ ಭೇಟಿ ಕೊಟ್ಟಿದ್ದೆ. ನಿಮ್ಮ ಒಗ್ಗಟ್ಟೆ ನಮ್ಮ ಧೈರ್ಯ, ನಮಗೆಲ್ಲ ಏನಪ್ಪ ಶಕ್ತಿ ಅಂದರೆ ನಿಮ್ಮ ಸಂಘಟನೆ ಶಕ್ತಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ನಮ್ಮ ಚಿಕ್ಕಮಗಳೂರಿಂದ ಮತ್ತು ದಾವಣಗೆರೆಯಿಂದ, ಶಿವಮೊಗ್ಗದಿಂದ, ಬಿಜಾಪುರದಿಂದ ಎಲ್ಲ ಕಡೆ ಬಂದಿರುವಂತಹ ನಮ್ಮ ನಿವೃತ್ತ ಕಾರ್ಮಿಕರ ಸಂಘಟನೆಗೆ <coughs> ನಾನು ಧನ್ಯವಾದ ಹೇಳ್ತೀನಿ. ಇದೇ ರೀತಿ ಒಗ್ಗಟ್ಟಾಗಿ ಬನ್ನಿ. ನಿಮ್ಮ ಬೇಡಿಕೆಗಳು ನಾನು ಈಡೇರಿಸೋದಕ್ಕೆ ನಾವು ಏನಂತಾರೆ 24 ದಿವಸ, 7 ವಾರ 24 ಗಂಟೆ ನಾವು ಸತತವಾಗಿ ಪ್ರಯತ್ನ ಪಡ್ತೀವಿ.
ನಿವೃತ್ತರ ಪರವಾಗಿ ದೇಶದಲ್ಲಿ ಯಾರು ಸಹ ಈ ರೀತಿ ಬೃಹತ್ ಸಂಘಟನೆ ಯಾವುದು ಸಹ ಇರುವುದಿಲ್ಲ. ಹೀಗಾಗಿ ನಮ್ಮ ಅಶೋಕ್ ರಾವತ್ ಅವರು ಕಳೆದ 8 ವರ್ಷಗಳಿಂದ ದೇಶಾದ್ಯಂತ ಸಂಚರಿಸಿ ಎಲ್ಲ ರಾಜ್ಯಗಳಲ್ಲಿ ಎನ್ಎಸಿ ಘಟಕಗಳನ್ನು ಪ್ರಾರಂಭಿಸಿ ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಸಹ ಮತ್ತು ಕಂಪನಿ ಮಟ್ಟದಲ್ಲೂ ಸಹ ಪ್ರಾರಂಭಿಸಿ ಪಿಂಚಣಿದಾರರ ಪರವಾಗಿ ದನಿಯಾಗಿ ಹೋರಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಬೆಂಬಲ ಕೊಡುವುದು ನಮ್ಮೆಲ್ಲ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಮಾದರಿ ಎನ್ಎಸಿ ಸಂಘಟನೆಯಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣವು ನಮ್ಮ ರಾಜ್ಯ ನಾಯಕರು, ಅಧ್ಯಕ್ಷರಾದ ಸ್ವಾಮಿಯವರು, ಕಾರ್ಯಾಧ್ಯಕ್ಷರಾದ ಶ್ರೀ ಗಡದ್ದವರು, ಅನಿಲ್ ಅವರು, ನಂಜುಂಡೇಗೌಡರು, ಕುಲಕರ್ಣಿ ಅವರು. ಇದೆಲ್ಲದಕ್ಕೂ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ. ನಮ್ಮ ಕರ್ನಾಟಕದ ಕನ್ನಡ ಕಣ್ಮಣಿ, ಎನ್ಎಸಿ ರತ್ನ ಅಂತ ಬಿರುದಾಂಕಿತರಾಗಿರ್ತಕ್ಕಂಥ ಶ್ರೀ ರಮಾಕಾಂತ್ ನರಗುಂದ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಕಾರಣ, ಈಗಾಗಲೇ ದೆಹಲಿಯಲ್ಲಿ ನಮ್ಮ ಪಿಂಚಣಿದಾರರ ಸಮಸ್ಯೆಗಳ ಬಗ್ಗೆ ಕಳೆದ ವಾರ ಕಾರ್ಯಾಧ್ಯಕ್ಷರ ಕಾರ್ಯದರ್ಶಿಗಳ ಮಟ್ಟದಲ್ಲಿ ಮಾತುಕತೆ ನಡೆಯಿತು. ಈಗ ಯಾವ ಸಂದರ್ಭದಲ್ಲಿ ಇವ್ರಿಗೆ ಕರೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ತಾವೇ ಹೋಗಿ ಆ ಸಭೆಯನ್ನು ಎಲ್ಲ ಯಶಸ್ವಿಗೊಳಿಸಿ ನಮ್ಮ ಸಂದೇಶವನ್ನು ತಿಳಿಸಿ ಯಶಸ್ವಿಯಾಗಿ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಲಿಮಿಟಿಗೆ ಒಳಪಡಿಸ್ಬಿಟ್ರು. ಅದಕ್ಕೆ ನಮ್ಮ ಮಹಾನ್ ಮಹಾನ್ ಲೀಡರ್ಗಳು ಸಹ ಏನ್ ಮಾಡಿದ್ರು ಅಂದ್ರೆ, ಅವರೇ ಸ್ವತಃ ಒಂದು ಪ್ರಿಂಟ್ ಮಾಡ್ಕೊಂಡ್ಬಂದು, ಈ ಪೆನ್ಷನ್ ಯೋಜನೆಯಿಂದ ಲಾಭ ಇಲ್ಲ, ನೀವು ಈ ಪೆನ್ಷನ್ ಸ್ಕೀಮ್ಗೆ ಆಕ್ಚುಯಲ್ ಸ್ಯಾಲ್ರಿಗೆ ನಾವು ವಂತಿಗೆ ಕೊಡೋದು ಬೇಡ, ಸುಮ್ಮನೆ ಸ್ವಲ್ಪ ಇರಲಿ, ಅಡಿಷನಲ್ ಆಗಿ ಬೋನಸ್ ಆಗಿ ಇರಲಿ ಅಂತೇಳಿ ಈ ಸೀಲಿಂಗ್ ಲಿಮಿಟಿಗೆ ನಮ್ಮಿಂದ ಸಹಿ ಮಾಡಿಸಿಕೊಂಡ್ರು. ಅವರೆಲ್ಲ EPS 95 ಏಜೆಂಟರಾಗಿ ಕೆಲಸ ಮಾಡಿದರು. EPF ಹೋದವ್ರ ಜೊತೆ ಏಜೆಂಟರಾಗಿ ಕೆಲಸ ಮಾಡಿ ಆವಾಗ ಏನಾಯಿತು ಅಂತಂದರೆ ನಮ್ಮದು ಸ್ಕೀಮು ನಾವೆಲ್ಲರೂ ಸೀಲಿಂಗ್ ಲಿಮಿಟಿಗೆ ಒಳಪಟ್ಟುಬಿಟ್ಟೆವು. ನಮ್ಗೆ ಯಾರೂ ಅರಿವು ಇರಲಿಲ್ಲ, ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ನಮ್ಗೆ ಏನಾರ ಗೊತ್ತಾಗಿ ಯಾರಿಗಾರ ಕೇಳಿದೆವು ಅಂದ್ರೆ ನಮ್ಮನ್ನೇ ದಬಾಯಿಸ್ತಿದ್ರು, ನಮ್ಮನ್ನೇ ನಿನಗೆ ತಿಳಿಯಲ್ಲ ಬಿಡು ಅಂತೇಳಿ ಇದು ಮಾಡ್ತಿದ್ರು. ಯಾವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರಿಟೈರ್ಡ್ ಆಗ್ತಾ ಬಂದರು, ಅವಾಗ ನೋಡಿದಾಗ 200, 300, 400, 500 ಹೀಗೆ ಪೆನ್ಷನ್ ಬರ್ಲಿಕ್ಕೆ ಪ್ರಾರಂಭ ಆಯಿತು. ನಾನು ಟ್ರೈನಿಂಗ್ ಸೆಂಟರಲ್ಲಿ ಕೆಲಸ ಮಾಡಿದ್ದೀನಿ ಜಾಸ್ತಿ. ಟ್ರೈನಿಂಗ್ ಸೆಂಟರ್ನಲ್ಲಿ ಪಾಠ ಮಾಡಲಿಕ್ಕೆ ಈ ಟ್ರಸ್ಟಿಗಳು ಅಂತೇಳಿ ಆಗಿದ್ದರು, ನಮ್ಮ KSRTC ಟ್ರಸ್ಟಿಗಳು ಅಂತ ಆಗಿದ್ರು. ಅವರು ನಮ್ಮ ತರಬೇತಿ ಕೇಂದ್ರಕ್ಕೆ ಬರ್ತಿದ್ರು, ಬಂದು ಪಾಠ ಮಾಡ್ತಿದ್ರು. ನಾನೇ ಅಲ್ಲಿ ಉಸ್ತುವಾರಿ ಮಾಡ್ತಿದ್ದೆ. ಹಾಗಾಗಿ ನನಗೆ ಕರೆದು ಕೇಳಿ ನಾನು ಪಾಠ ಮಾಡ್ತೇನೆ, ನಾನು PF ಟ್ರಸ್ಟ್ನಿಂದ ಬಂದಿದ್ದೇನೆ ಅಂತ ಹೇಳ್ತಿದ್ರು. ಆಯಿತು ಸರ್ ಬನ್ನಿ, ನಮ್ಮ ಕ್ಲಾಸ್ ನಾನು ಬೇರೆ ಇದಕ್ಕೆ ಮಾಡ್ತೀನಿ, ನೀವು ಆ ಕ್ಲಾಸ್ ಮಾಡಿ ಅಂತೇಳಿ ಅವ್ರಿಗೆ ಅಲೋ ಮಾಡ್ತಿದ್ದೆ. ಅವ್ರು ಬಂದು ಏನು ಹೇಳ್ತಿದ್ರು ಅಂತಂದ್ರೆ, ಈ ಪೆನ್ಷನ್ ಸ್ಕೀಮಿಂಗೆಲ್ಲ ಹೇಳಿ ನೀವು ಹೆಂಗೆ ಹೆಂಗೆ ಸರ್ವಿಸ್ ಹೆಚ್ಚಾಗ್ತದೋ ಹಂಗೆ ನಿಮ್ಮ ಪೆನ್ಷನ್ ಹೆಚ್ಚು ಬರ್ತದ ಅಂತ ಹೇಳ್ತಿದ್ರು. ಹೆಂಗೆ ಬರ್ತಿತ್ತು ಗೊತ್ತನ್ರಿ? 200 300 ಬರೋದು ನೀವು 30 ವರ್ಷ ನಂತರ ರಿಟೈರ್ಡ್ ಆದಾಗ 2000 ಬರ್ತದ ಅಂತ ಹೇಳಿದ್ರು ಅವ್ರು.